ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು Nayana. ಇವತ್ತು ಶುಕ್ರವಾರ ಲಕ್ಷ್ಮೀ ಪೂಜೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದು ನನ್ನ ಮೊದಲನೇ ವಿಡಿಯೋ. ಇವತ್ತು ತುಂಬ ಒಳ್ಳೆ ದಿನ, ಹಾಗಾಗಿ ಇವತ್ತೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಹಾಕುವಂಥ ಮುಂದಿನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಇವತ್ತು ಬೆಳಿಗ್ಗೆನೆ ಲಕ್ಷ್ಮಿ ಕೂರ್ಸೋಕ್ಕೆ ಆಗಲಿಲ್ಲ, ಹಾಗಾಗಿ ಎಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನ ಅಡುಗೆ ಎಲ್ಲ ಮುಗಿಸಿ ಎಲ್ಲ ತಯಾರಿ ಮಾಡ್ಕೊಂಡ್ವಿ. ಸ್ವಲ್ಪ ಲೇಟ್ ಆಯಿತು. ಎಲ್ಲನೂ ಡೆಕೋರೇಟ್ ಮಾಡಿ ರೆಡಿ ಮಾಡೋ ತನಕ ಸ್ವಲ್ಪ ಮೂರು ಮೂರುವರೆ ಆಯಿತು. ಅಷ್ಟರಲ್ಲಿ ಅಡುಗೆನೂ ನೈವೇದ್ಯಕ್ಕೆ ಅಂತ ಮೊಸರನ್ನ ಪೊಂಗಲ್ನ ಮಾಡಿದರು. ಲಕ್ಷ್ಮೀ ಪೂಜೆನ ಮೊದಲು ಮನೆಯವರೆಲ್ಲ ಸೇರಿ ಪೂಜೆ ಮಾಡಿ ನೈವೇದ್ಯಕ್ಕಿಟ್ಟು ಆಮೇಲೆ ಮುತ್ತೈದರನ್ನ ಕುಂಕುಮ ಕರೆಯೋಣ ಅಂತ ಹೇಳಿ ಮಾತಾಡಿಕೊಂಡ್ರು. ಎಲ್ಲ ಡೆಕೋರೇಷನ್ ಆಗಿರ್ಬೋದು, ಆ ಬಲೂನು, ಆ ಹೂವಿನ ಅಲಂಕಾರ, ದೇವಿ ಅಲಂಕಾರ ಮತ್ತು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ನಮ್ಮ ಹಸ್ಬೆಂಡ್ ಮಾಡಿದರು. ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನೋಡ್ತಿದ್ರೇನೆ ಖುಷಿ ಆಗ್ತಾ ಇತ್ತು. ಪ್ರತಿ ವರ್ಷ ಜಾಸ್ತಿ ಏನು ಅಲಂಕಾರ ಮಾಡ್ತಿರ್ಲಿಲ್ಲ. ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಒಂದಿನ ಇಟ್ಟಿದ್ದು ಎತ್ತಿಟ್ಕೋತಿದ್ವಿ. ಬಟ್ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ, ಬೇಗ ಕೂರಿಸೋದು ಬೇಡ ಅಂತ ಹೇಳಿ ಎಲ್ಲ ತಯಾರಿನೂ ಮಾಡ್ಕೊಂಡು ಅಲಂಕಾರ ಮಾಡಿ ಲಕ್ಷ್ಮಿನ ಕೂರಿಸಿದ್ರು. ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅಷ್ಟರಲ್ಲಿ ಪೂಜೆ ಮಾಡೋದಕ್ಕೆ ಎಲ್ಲರೂ ರೆಡಿ ಮಾಡಿ ರೆಡಿ ಆದರು. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಎಲ್ಲಾನು ಒಂದು ಕಡೆಯಿಂದ ನೀಟಾಗಿ ವಿಡಿಯೋನ ಮಾಡ್ತಾಯಿದ್ರು, ಶೂಟ್ ಮಾಡೋಣ ಅಂತ ಹೇಳಿ. ಆಗ ಅಮ್ಮ ಕೂಡ ರೆಡಿಯಾಗಿ ಪೂಜೆಗೆ ಎಲ್ಲಾನು ರೆಡಿ ಮಾಡ್ಕೋತಾ ಇದ್ರು. ನಮ್ಮ ಚಿಕ್ಕಮ್ಮ ಕೂಡ ಮನೆಯಿಂದಾನೇ ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿದ್ರು. ಹಾಗಾಗಿ ಹೊರಗಡೆ ಏನೂ ತರಿಸ್ಲಿಲ್ಲ, ಅದನ್ನೆಲ್ಲ ಇಟ್ಟು ಪೂಜೆ ಶುರು ಮಾಡಿದ್ರು. ನಮ್ಮ ಮನೇಲಿ ಏನೇ ಮಾಡಿದ್ರು, ಯಾವುದೇ ಶುಭ ಕಾರ್ಯ ಆದರೂ ಅದನ್ನೆಲ್ಲ ಮುಂದೆ ನಿಂತು ಮಾಡೋದು ಅಮ್ಮನೇ. ಹಾಗಾಗಿ ನಮ್ಮ ಮನೇಲಿ ಮೊದಲು ಪೂಜೆನ ಅವರೇ ಮಾಡೋದು, ನಂತರ ನಾವೆಲ್ಲ ಪೂಜೆ ಮಾಡೋದು. ನಾನು ಮದುವೆ ಆದಾಗಿಂದಲೂ ಹಾಗೆ ಮಾಡ್ಕೊಂಡು ಬಂದಿರೋದು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಕೂಡ ರೆಡಿಯಾಗಿ ಬಂದರು. ನೋಡಿ, ಅಮ್ಮ ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕ್ತಾ ಇದ್ದಾರೆ. ಮಗಳು ಅಂದರೆ ಅವ್ರಿಗೆ ತುಂಬಾ ಪ್ರೀತಿ. ಒಬ್ಬಳೇ ಮಗಳಾಗಿರೋದ್ರಿಂದ ತುಂಬಾ ಕೇರ್ ಮಾಡ್ತಾರೆ. ನೋಡಿ, ಎಲ್ಲ ನಮ್ಮ ಚಿಕ್ಕಮ್ಮನೇ ಮಾಡಿರೋದು. ಹೋಳಿಗೆ, ಮೊಸರನ್ನ, ಪೊಂಗಲ್ಲು ಮತ್ತು ದುಡ್ಡೆಲ್ಲ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವಿ ಅಲಂಕಾರ ಅಂತೂ ನೋಡೋದಕ್ಕೆ ಬಹಳ ಚೆನ್ನಾಗಿತ್ತು. ನಮ್ಮ ಮನೇಲಿ ಈ ವರ್ಷ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಮತ್ತು ಅಮ್ಮ ಪೂಜೆನ ಶುರು ಮಾಡಿದ್ರು. ಎಲ್ಲ ಮುಂಚೆ ಎಲ್ಲ ಕಳಸಕ್ಕೆ ಸೀರೆನ ಉಡಿಸಿ ಅಲಂಕಾರ ಮಾಡ್ತಿದ್ರಂತೆ. ನಾನು ಮದುವೆ ಆದಮೇಲೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ನಾನು ದೇವಿ ಐಡಲ್ನ ಪೂರ್ತಿ ಸೆಟ್ಟನ್ನೇ ಆನ್ಲೈನಿಂದ ಪರ್ಚೇಸ್ ಮಾಡಿದ್ದು. ಅಲ್ಲಿ ನೋಡಿದಾಗ ಸ್ವಲ್ಪ ದೊಡ್ಡದಾಗಿತ್ತು. ಆಮೇಲೆ ಬಂದಮೇಲೆ ಓಪನ್ ಮಾಡಿ ನೋಡಿದಾಗ ಸ್ವಲ್ಪ ಚಿಕ್ಕ ಅನ್ನಿಸ್ತು. ಇರಲಿ ಬಿಡು ಅಂತ ಅದನ್ನೇ ಇಟ್ಟು ನಾವು ಪ್ರತಿ ವರ್ಷ ಪೂಜೆ ಮಾಡ್ತೀವಿ. ದೇವಿ ಐಡಲ್ಗೆ ಯಾವುದೇ ರೀತಿಯಾದಂಥ ಸೀರೆ ಎಲ್ಲ ಉಡ್ಸೋ ಹಾಗಿಲ್ಲ, ಅದೆಲ್ಲ ಅವರೇ ಮಾಡಿರ್ತಾರೆ. ಮತ್ತು ಫೇಸ್ ಕೂಡ ನಾನು ಆನ್ಲೈನಿಂದಾನೇ ಪರ್ಚೇಸ್ ಮಾಡಿದ್ದು. ದೇವಿಗೆ ಬೇಕಾಗಿರುವಂತಹ ಅಲಂಕಾರಕ್ಕೆ ಅದು ಹಾಕೊಂಡಿರುವಂಥ ಸರ ಆಗಿರ್ಬೋದು, ಬಳೆ ಆಗಿರ್ಬೋದು, ಅಥವಾ ಹಿಂದೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲಾನು, ಹೂವಿಂದು ಡೆಕೋರೇಷನ್ ಎಲ್ಲ ನಾನು ಹೊರಗಡೆಯಿಂದ ತಗೊಂಡು ಬಂದಿರೋದು. ಪ್ರಾವಿಷನ್ ಸ್ಟೋರಲ್ಲಿ ಎಲ್ಲ ಥರ ರೀತಿಯ ಲಕ್ಷ್ಮೀ ಪೂಜೆಗೆ ಅಂತ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ಕೂಡ ಅವೈಲೇಬಲ್ ಇರುತ್ತೆ. ನೀವು ಪ ನಾನು ಅದನ್ನೇ ಎಲ್ಲ ಪ್ರಾವಿಷನ್ ಸ್ಟೋರಲ್ಲೇ ಪರ್ಚೇಸ್ ಮಾಡಿದ್ದು. ಅಮ್ಮ ಪೂಜೆನ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅಮ್ಮ ಫಸ್ಟ್ ಪೂಜೆ ಮಾಡಾದ್ಮೇಲೆ ನಂತರ ಎಲ್ಲರೂ ಪೂಜೆನ ಶುರು ಮಾಡ್ತೀವಿ. ನಂತರ ನಮ್ಮ ಚಿಕ್ಕಮ್ಮ ಪೂಜೆ ಮಾಡಿದ್ರು. ಪೂಜೆ ಮಾಡೋದನ್ನ ನಮ್ಮ ಹಸ್ಬೆಂಡ್ ನೀಟಾಗಿ ಎಲ್ಲರೂ ಪೂಜೆ ಮಾಡೋದನ್ನ ಒಂದು ಕಡೆಯಿಂದ ನೀಟಾಗಿ ಶೂಟ್ ಮಾಡ್ತಾಯಿದ್ರು. ದೇವಿ ಅಲಂಕಾರನ ಅವ್ರ ಕೈಲಿ ತಾವು ಮಾಡಿರೋದ್ರಿಂದ ಎಲ್ಲಾನು ನೀಟಾಗಿ ಶೂಟ್ ಮಾಡಿ ಅದಕ್ಕೆ ಡೆಕೋರೇಟ್ ಮಾಡ್ತಾ ಮಾಡಿರೋದೆಲ್ಲಾನು ನೀಟಾಗಿ ಶೂಟ್ ಮಾಡ್ತಾಯಿದ್ರು. ಹಾಗೆಯೇ ಅವ್ರ ಅಕ್ಕ ಪೂಜೆ ಮಾಡೋದನ್ನು ಕೂಡ ಶೂಟ್ ಮಾಡಿದ್ದಾರೆ. ಮತ್ತು ಹಿಂದೆ ಎಲ್ಲರೂ ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ, ನಮ್ಮನ್ನು ಕೂಡ ಶೂಟ್ ಮಾಡೋದಕ್ಕೆ ಅಂತ ಬಂದರು. ಅಷ್ಟರಲ್ಲಿ ಪೂಜೆ ಎಲ್ಲರೂ ಒಬ್ಬೊಬ್ಬರಾಗಿ ಶುರು ಮಾಡಿಕೊಂಡ್ರು. ಪೂಜೆ ಎಲ್ಲ ಮುಗಿತಾ ಇದ್ದಂಗೆ ಅಮ್ಮ ಮಂಗಳಾರತಿಗೆ ಶುರು ಮಾಡಿಕೊಂಡ್ರು. ಕೊನೆಯದಾಗಿ ದೇವರಿಗೆ ಮಂಗಳಾರತಿನ ಮಾಡೋಣ ಅಂತೇಳಿ ಅಮ್ಮ ಮಂಗಳಾರತಿ ಮಾಡ್ತಾ ಇದ್ದಾರೆ. ಆರತಿ ಮಾಡಿ ಎಲ್ಲರೂ ಒಟ್ಟಿಗೆ ಒಂದ್ಸರಿ ಆರತಿ ಮಾಡೋಣ ಅಂತ ಹೇಳಿ ದೇವಿಗೆ ಮಂಗಳಾರತಿನ ಬೆಳಗ್ತಾ ಇದ್ದಾರೆ ನೋಡಿ. ಅಮ್ಮ ಎಲ್ಲ ರೀತಿ ಪೂಜೆನೂ ಚೆನ್ನಾಗಿ ಮಾಡ್ತಾರೆ. ಯಾವುದೇ ಒಂದು ಫಂಕ್ಷನ್ ಇರ್ಬೋದು, ಹಬ್ಬ ಇರ್ಬೋದು, ಎಲ್ಲದಕ್ಕೂ ಪೂಜೆ ಆಗಿರ್ಬೋದು, ಶಾಸ್ತ್ರ ಸಂಪ್ರದಾಯ ಎಲ್ಲನೂ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅವರು ಇಲ್ಲ ಅಂದರೆ ನಮಗೆ ಇಷ್ಟು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಕೂಡ ನಮಗೆ ಗೊತ್ತಾಗಲ್ಲ.
ಹಂಗಾಗಿ ಅವರೇ ಎಲ್ಲನೂ ಮಾಡೋದು. ಫಸ್ಟು ಅವ್ರನ್ನ ನೋಡಿಕೊಂಡು ಆಮೇಲೆ ನಾವು ಮುಂದಿನ ಪೂಜೆನ ಎಲ್ಲ ಶುರು ಮಾಡ್ತೀವಿ. ನೋಡ್ತಾ ಇರ್ಬೋದು, ಎಲ್ಲರೂ ಒಟ್ಟಿಗೆ ದೇವರಿಗೆ ಮಂಗಳಾರತಿನ ಮಾಡ್ತಾ ಇದ್ದಾರೆ. ಎಲ್ಲರೂ ಒಟ್ಟಿಗೆ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪನ ಮಗ, ಮತ್ತು ಅವ್ರ ಮಗಳು, ಮತ್ತು ನಮ್ಮ ತಾತ, ನಮ್ಮಮ್ಮ ಎಲ್ಲರೂ ಕೂಡ ಪೂಜೆನ ಮಂಗಳಾರತಿ ಮಾಡ್ತಾ ಇದ್ದಾರೆ ದೇವರಿಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಅವರೆಲ್ಲರೂ ಒಟ್ಟಿಗೆ ಸೇರಿಕೊಂಡ್ರೆ ಎಲ್ಲರೂ ಚೆನ್ನಾಗಿ ಪೂಜೆನ ಮಾಡ್ತಾರೆ. ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮ ಮನೇಲಿ ಈ ಥರ ಎಲ್ಲ ಪ್ರತಿ ವರ್ಷವೂ ಮಾಡೋದ್ರಿಂದ ನಮಗೂ ಒಂಥರ ನೋಡೋಕ್ಕೆ ಏನೋ ಒಂಥರ ಖುಷಿ, ಎಕ್ಸೈಟ್ಮೆಂಟ್. ಅದೆಲ್ಲ ಮುಗೀತು. ನೆಕ್ಸ್ಟು ನಮ್ಮ ಯಜಮಾನ್ರು ಪೂಜೆನ ಶುರು ಮಾಡಿದ್ರು. ಅವ್ರು ಯಾವುದೇ ರೀತಿಯಾದ ಪೂಜೆ ಗೀಜೆ ಎಲ್ಲ ಇಂಟ್ರೆಸ್ಟ್ ಇಲ್ಲ, ಆದರೂ ಸಿಂಪಲಾಗಿ ಪೂಜೆ ಮಾಡಿದ್ರು. ನಂತರ ನಮ್ಮ ಚಿಕ್ಕಮ್ಮನ ಮಗ ಪೂಜೆ ಮಾಡ್ತಿದ್ದಾರೆ ನೋಡಿ. ನಮ್ಮ ಚಿಕ್ಕಮ್ಮನ ಮಗ ಕೂಡ ಪೂಜೆ ಅಂದರೆ ಅವ್ನಿಗೆ ತುಂಬ ಇಂಟ್ರೆಸ್ಟು. ಅವನು ಕೂಡ ಪೂಜೆನ ತುಂಬಾ ಚೆನ್ನಾಗಿ ಮಾಡ್ತಾನೆ. ಎಲ್ಲ ರೀತಿ ಪೂಜೆನೂ ಕಲ್ತ್ಕೊಂಡಿದ್ದಾನೆ ಅವನು. ಫಸ್ಟ್ ಸ್ಟಾರ್ಟಿಂಗ್ ನಾನು ಮದುವೆ ಆಗೋದಾಗ ನಮ್ಮ ಮನೇಲಿ ದೇವ್ರ ಅಲಂಕಾರ ಇರ್ಬೋದು, ಪೂಜೆ ಆಗಿರ್ಬೋದು, ಪ್ರತಿಯೊಂದು ಹೂವಿಡೋದಾಗಲಿ, ದೇವರಿಗೆ ಮಾ ಒರೆಸಿ ಎಲ್ಲ ನೀಟಾಗಿ ಮಾಡೋದಾಗಲಿ, ದೇವ್ರ ಮನೆ ಅಲಂಕಾರ ಮಾಡೋದಾಗಲಿ ಎಲ್ಲನೂ ಕೂಡ ನಮ್ಮ ಚಿಕ್ಕಮ್ಮನ ಮಗನೇ ಮಾಡ್ತಾಯಿದ್ದ. ನಮ್ಮ ತಾತ ಅಂತೂ ಹೇಳೋಕ್ಕೆ ಹೋಗ್ಬೇಡಿ, ಪೂಜೆನೆಲ್ಲ ಮೊದಲೇ ನಮ್ಮ ತಾತ ಎಲ್ಲನೂ ಕಲಿಸ್ಕೊಟ್ಟಿದ್ದಾರೆ. ಇದೇ ರೀತಿ ಮಾಡಬೇಕು, ಇದೇ ಥರನೇ ಮಾಡಬೇಕು ಪೂಜೆನ ಅಂತ ಹೇಳಿ ಎಲ್ಲ ಮಂಗಳಾರತಿ ಎಲ್ಲ ಮುಗೀತು. ಕೊನೆಯದಾಗಿ ನಮ್ಮ ಮೈದ್ನ ಪೂಜೆಗೆ ಬಂದು ಜಾಯಿನ್ ಆದರು. ನನ್ನ ಮಗ ಕೂಡ ನಾನು ಪೂಜೆ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಅದಕ್ಕೆ ಕೈ ಸುಟ್ಕೋತೀಯಮ್ಮ ಅಂತ ಹೇಳ್ತಾ ಇದ್ರು ನಮ್ಮಮ್ಮ. ಎಲ್ಲರಿಗೂ ನೋಡಿ ಅಕ್ಷತೆ ಕೊಡ್ತಾ ಇದ್ದಾರೆ. ಕೊನೆಯದಾಗಿ ಅಕ್ಷತೆ ಹಾಕಿ ಪೂಜೆನ ಮುಗಿಸೋಣ ಅಂತ ಹೇಳಿ ಅಕ್ಷತೆನ ಎಲ್ಲರ ಕೈಗೂ ಕೊಡ್ತಾ ಇದ್ರು. ನಾನು ಪೂಜೆ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ ಅಂತ ಹಠ ಮಾಡ್ತಾ ಇದ್ದ ಅವನು. ನಾನು ಪೂಜೆ ಮಾಡಬೇಕು ಅಂತ ಹೇಳಿ ಆಯಿತು ಅಂತ ಹೇಳಿ ಅವನ ಕೈಲೂ ಪೂಜೆ ಮಾಡಿಸ್ತಿದ್ದಾರೆ. ನಮ್ಮ ಮೈದ ಕೂಡ ಅವರು ಅದೇ ತಾನೇ ಲೇಟಾಗಿ ಬಂದು ಪೂಜೆನ ಅವರು ಕೂಡ ಮಾಡ್ತಾಯಿದ್ರು. ನೋಡ್ಬೋದು ಈ ವಿಡಿಯೋದಲ್ಲಿ ನನ್ನ ಮಗ ಹೇಗೆ ಪೂಜೆ ಮಾಡ್ತಿದ್ದಾನೆ ಅಂತ. ನಮ್ಮ ಮನೇಲಿ ಅವ್ನು ಏನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ತುಂಬ ಚಿಕ್ಕವನಿರೋದ್ರಿಂದ ಅವನು ಮುದ್ದಾಗಿ ಸಾಕಿದ್ದಾರೆ. ನೋಡಿ ನನ್ನ ಮಗ ಹೆಂಗೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ನಾನು ದೇವ್ರ ಪೂಜೆ ಮಾಡ್ತೀನಿ ಅಂತ ಹೇಳಿ. ದೇವರು ಅಂತ ಈ ಥರ ಎಲ್ಲ ಫಂಕ್ಷನ್ ಬಂದಾಗ ನನ್ನ ಮಗನಿಗೆ ತುಂಬಾ ಎಕ್ಸೈಟ್ಮೆಂಟು, ಎಲ್ಲ ಸೇರ್ಕೊಂಡು ಏನೋ ಮಾಡ್ತಿದ್ದಾರೆ, ನಾನು ಮಾಡಬೇಕು ಅಂತ. ನೋಡಿ ಯಾವ ರೀತಿ ಪೂಜೆ ಮಾಡ್ತಿದ್ದಾನೆ ಅವನು. ನಮ್ಮ ಮೈದ ಕೂಡ ಪೂಜೆ ಎಲ್ಲ ಮುಗಿಸಿದ್ರು. ಪೂಜೆ ಎಲ್ಲ ಮುಗಿತಾ ಇದ್ದಂಗೆ ಎಲ್ಲರೂ ಅಕ್ಷತೆನ ದೇವ್ರಿಗೆ ಹಾಕೋಣ ಅಂತ ಹೇಳಿ ರೆಡಿಯಾಗಿ ನಿಂತಿದ್ರು. ನನ್ನ ಮಗನ ಕೈಲಿ ನೋಡಿ ಪೂಜೆನ ಹೇಗೆ ಮಾಡಿಸ್ತಿದ್ದಾರೆ ನಮ್ಮ ಮೈದ. ಅದೇನೋ ಅವ್ರು ಹುಟ್ದಾಗಿಂದ ನನ್ನ ಮಗ ನಮ್ಮ ಮೈದನಿಗೆ ತುಂಬ ಹಚ್ಕೊಂಡಿದ್ದಾನೆ. ಅಪ್ಪಾಜಿ ಅಪ್ಪಾಜಿ ಅಂತ ತುಂಬಾ ಅವ್ರ ಜೊತೆನೇ ಇರ್ತಾನೆ ಯಾವಾಗಲೂ. ಮನೇಲಿದ್ದಾಗ ಎಲ್ಲರೂ ಅವನಿಗೆ ಕರ್ಕೊಂಡೇ ಇರ್ತಾರೆ. ನನಗೇನಷ್ಟು ಇದಾಗಲ್ಲ, ಅವನ ಕೈಲೂ ಕೊಡ್ತಾ ಇದ್ದಾರೆ ಅಮ್ಮ ಅಕ್ಷತೆನ, ನೀನು ಹಾಕೋ ಮಗನೇ ಅಂತ ಹೇಳ್ಬಿಟ್ಟು. ಎಲ್ಲರೂ ಇವಾಗ ಅಕ್ಷತೆ ಕೊನೆಯದಾಗಿ ಅಕ್ಷತೆನ ಹಾಕಿ ದೇವ್ರ ಪೂಜೆನ ಮುಗ್ಸೋಣ ಅಂತ ಹೇಳಿ ಈಗ ಆಲ್ರೆಡಿ ಲೇಟ್ ಆಗಿದೆ, ಬೇಗ ಬೇಗ ಕುಂಕುಮ ಕರಿಬೇಕು ಜನಗಳೆಲ್ಲನೂ ಅಂತ ಹೇಳಿ ಪೂಜೆನ ಮುಗಿಸ್ತಾ ಇದ್ರು.
ನೋಡಿ, ಅಮ್ಮ ಅಕ್ಷತೆ ಹಾಕ್ತಾ ಇದ್ದಾರೆ. ನಾವು ಕೊನೆಯದಾಗಿ ಲಕ್ಷ್ಮೀ ಪೂಜೆ ಮಾಡಿದಾಗೆಲ್ಲ ಪ್ರತಿ ವರ್ಷವೂ ಎಲ್ಲ ರೀತಿ ಪೂಜೆ ಆದಮೇಲೆ ದೇವರಿಗೆ ಯಾವುದೇ ರೀತಿ ಅಡ್ ನಮಸ್ಕಾರ ಮಾಡೋದಾಗಲಿ ಏನು ಮಾಡಲ್ಲ. ಸುಮ್ಮನೆ ದೇವ್ರ ಕೈ ಮುಗಿದು ಅಕ್ಷತೆಯನ್ನು ಹಾಕಿ, ಅವರು ಮುತ್ತೈದೆ ಆಗಿರೋದ್ರಿಂದ ಅವ್ರನ್ನ ಕೂರಿಸಿ ಅವ್ರಿಗೆ ಕೈ ಮುಗಿದು ನಾವೆಲ್ಲರೂ ಲಾಸ್ಟಲ್ಲಿ ಕೊನೆಯದಾಗಿ ಪೂಜೆನ ಮುಗಿಸ್ಬೇಕಾದ್ರೆ ಅಕ್ಷತೆನ ಹಾಕಿ ನಾವು ಮುಗಿಸೋದು. ಅವ್ರ ಪಾದಕ್ಕೆ ಅಕ್ಷತೆ ಹಾಕಿಸ್ತೀವಿ. ನಮ್ಮಮ್ಮ ನೋಡಿ ನನ್ನ ಮಗನ ಕೈಲೂ ಕೂಡ ಅಕ್ಷತೆನ ಹಾಕಿಸ್ತಿದ್ದಾರೆ. ದೇವ್ರಿಗೆ ಬೇಡ್ಕೊ ಮಗನೇ ಅಂತ ಹೇಳಿ ಕೇಳ್ತಿದ್ರು. ನನ್ನ ಮಗ ಯಾವಾಗಲೂ ನಾಚ್ಕೋತಾನೆ, ಹಾಗಾಗಿ ದೇವ್ರ ಬಗ್ಗೆ ಅವ್ನಿಗಿನ್ನೂ ಗೊತ್ತಿಲ್ವಲ್ಲ, ಸ್ವಲ್ಪ ನಾಚ್ಕೊಂಡು ನಾಚಿಕೆ ಆಗಿ ಅವ್ನು ಬಂದ್ಬಿಟ್ಟ. ನೋಡಿ, ನಮ್ಮ ತಾತ ಕೂಡ ಹಾಕ್ತಿದ್ದಾರೆ. ಕೊನೆಗೆ ನಮ್ಮ ಮೈದ ಕೂಡ ಹಾಕಿದ್ರು. ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡ್ತಿರೋದ್ರಿಂದ ಅವ್ರು ಹಾಕೋಕ್ಕಾಗಲಿಲ್ಲ. ಮತ್ತು ನಮ್ಮ ಚಿಕ್ಕಮ್ಮನ ಮಗಳು ಕೂಡ ಹಾಕ್ತಿದ್ದಾಳೆ. ನೋಡಿ, ಇದೇ ಥರನೇ ನಾವು ನಮ್ಮ ಮನೇಲಿ ಪ್ರತಿ ವರ್ಷ ಲಕ್ಷ್ಮೀ ಪೂಜೆನ ಮಾಡೋದು. ಲಕ್ಷ್ಮೀ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಚೆನ್ನಾಗಾಯಿತು, ಎಲ್ಲರಿಗೂ ಖುಷಿ ಆಯಿತು. ಎಲ್ಲರೂ ನಿಂತ್ಕೊಂಡು ದೇವ್ರನ್ನ ನಗ್ತಾ ನೋಡ್ತಾ ಇದ್ರು. ನೋಡಿ, ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ, ಎಷ್ಟು ಚೆನ್ನಾಗಾಯ್ತು ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಅಮ್ಮ ಕುಂಕುಮ ಕರಿಬೇಕು, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜನ ಎಲ್ಲನೂ ಕರೆದ್ರು. ಎಲ್ಲರೂ ಬಂದಿದ್ದಾರೆ ನೋಡಿ. ನಮ್ಮಕ್ಕ ಮತ್ತು ನಮ್ಮ ಏರಿಯಾದ ಜನ ಮತ್ತು ಪಕ್ಕದ ಏರಿಯಾದ ಜನ ಎಲ್ಲ ಬಂದು ಕೂತಿದ್ದಾರೆ ನೋಡಿ. ಎಲ್ಲರೂ ಎಷ್ಟು ರೆಡಿ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ನಮ್ಮೂರಲ್ಲಿ ಲಕ್ಷ್ಮೀ ಪೂಜೆ ಅಂತ ಅಂದರೆ ಎಲ್ಲರೂ ಇದೇ ಥರ ಗ್ರ್ಯಾಂಡಾಗಿ ರೆಡಿಯಾಗಿ ಬರ್ತಾರೆ. ಕುಂಕುಮ ಅಂತ ಅಂದರೆ ಯಾರು ಬೇಡ ಅಂತ ಅನ್ನಲ್ಲ, ಎಲ್ಲರೂ ಕುಂಕುಮ ತಗೊಂಡು ಹೋಗ್ತಾರೆ. ಬಂದು ಕುಂಕುಮ ತಗೊಂಡು ಊಟ ಮಾಡಿಕೊಂಡು ಎಲ್ಲರೂ ಹೊರಟ್ರು. ನಮ್ಮ ಹಸ್ಬೆಂಡು ಈ ಟೈಮಲ್ಲಿ ಎಲ್ಲರೂ ಊಟ ಮಾಡೋದನ್ನಾಗಲಿ ಕುಂಕುಮ ತಗೊಳ್ಳೋದಾಗ್ಲಿ ಯಾವುದನ್ನು ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಬೆಳಗ್ಗೆಯಿಂದ ಅವರು ಸ್ವಲ್ಪ ಸುಸ್ತಾಗಿದ್ರು. ಹಾಗಾಗಿ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.